ನನ್ನ ಹೆಸರು ಡಿ ಪುಟ್ಟೇಗೌಡ ಅಂತ. ನಾನು ಕರ್ನಾಟಕ ಯೋಗ ಸಂಸ್ಥೆಯ ಗೌರವ ಕಾರ್ಯದರ್ಶಿ. ಈ ದಿನ ಇಲ್ಲಿ ಕ್ರೈಸ್ಟ್ ಇನ್ಸ್ಟಿಟ್ಯೂಷನ್ ಮತ್ತು ಚಿರಾಯು ಇಂಟರ್ನ್ಯಾಷನಲ್ ಯೋಗ ಅಕಾಡೆಮಿ ವತಿಯಿಂದ ಜಿಲ್ಲಾ ಮಟ್ಟದ ಯೋಗಾಸನ ಸ್ಪರ್ಧೆಯನ್ನು ಇವತ್ತು ಏರ್ಪಡಿಸಿದರು. ಈ ಒಂದು ಸ್ಪರ್ಧೆಯಲ್ಲಿ ಸುಮಾರು 400ಕ್ಕಿಂತ ಹೆಚ್ಚು ಮಕ್ಕಳು ಬಂದು, ಕ್ರೀಡಾಪಟುಗಳು ಬಂದು ಭಾಗವಹಿಸಿದ್ದಾರೆ. ಅವ್ರಿಗೆಲ್ರಿಗೂ ಸಹಿತ ಇಲ್ಲಿ ಸ್ಪರ್ಧೆಯನ್ನು ನಡೆಸಿ ಅವರಿಗೆ ಬಹುಮಾನವನ್ನು ವಿತರಣೆಯನ್ನು ನಾವು ಮಾಡಿದ್ದೀವಿ. ಇದರ ಉದ್ದೇಶ ಏನು ಅಂತಂತಂದರೆ, ಚಿರಾಯು ಇಂಟರ್ನ್ಯಾಷನಲ್ ಯೋಗ ಅಕಾಡೆಮಿ ಇಲ್ಲಿ KR ಪುರಂನ ವ್ಯಾಪ್ತಿಯಲ್ಲಿರ್ತಕ್ಕಂಥ ಹತ್ತಾರು ಶಾಲೆಗಳಲ್ಲಿ ಅವರು ಯೋಗ ಜಾಗೃತಿಯನ್ನು ಮಾಡ್ತಿದ್ದಾರೆ, ಯೋಗ ತರಬೇತಿಯನ್ನು ಮಾಡ್ತಿದ್ದಾರೆ. ಇದಲ್ಲದೆ ರಾಜ್ಯ ಮಟ್ಟದ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಯೋಗ ಸ್ಪರ್ಧೆಗಳಿಗೆ ಅವರು ಯೋಗಪಟುಗಳನ್ನು ಅವರು ತರಬೇತಿಯನ್ನು ಕೊಡ್ತಾ ಇದ್ದಾರೆ. ಕರ್ನಾಟಕ ಯೋಗ ಸಂಸ್ಥೆಯಿಂದ ನಾವು ಪ್ರತಿ ವರ್ಷವೂ ಸಹಿತ ರಾಜ್ಯ ಮಟ್ಟದ ಯೋಗಾಸನ ಸ್ಪರ್ಧೆಯನ್ನು ಏರ್ಪಡಿಸ್ತಾ ಇದ್ದೀವಿ. ಇದಲ್ಲದೆ ನಾವು 3 ವರ್ಷಕ್ಕೊಂದ್ಸಾರಿ ರಾಷ್ಟ್ರ ಮಟ್ಟದ ಯೋಗಾಸನ ಸ್ಪರ್ಧೆಯನ್ನು ಏರ್ಪಡಿಸ್ತಾ ಇದ್ದೀವಿ. ಈ ಬಾರಿ ಇದನ್ನು ನಾವು ಸೆಪ್ಟೆಂಬರ್ನಲ್ಲಿ ಬೆಂಗಳೂರಿನಲ್ಲಿ ರಾಜರಾಜೇಶ್ವರಿ ನಗರದ ಓಂಕಾರ ಹಿಲ್ಸ್ನಲ್ಲಿ ಇದನ್ನು ನಾವು ಮಾಡಲಿಕ್ಕೆ ನಾವು ಏರ್ಪಾಡು ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ಮುಂದಿನ ಕಾರ್ಯಕಾರಿ ಸಮಿತಿ ಸಭೆಯನ್ನು ನಡೆಸಿಬಿಟ್ಟು ಯಾವ ದಿನಾಂಕದಂದು ಮಾಡ್ತೀವಿ ಅಂತೇಳಿ ಇಡೀ ರಾಜ್ಯಕ್ಕೆ ಎಲ್ಲ ಯೋಗ ಕೇಂದ್ರಗಳಿಗೆ ನಾವು ಸುತ್ತೋಲೆಯನ್ನು ಕಳಿಸ್ಕೊಡ್ತೀವಿ. ಈ ಒಂದು ಉದ್ದೇಶ ಏನಿದೆ ಅಂತಂದರೆ, ಪ್ರತಿ ವರ್ಷ ನಾವು ಮಾಡ್ತಕ್ಕಂಥದ್ದು ನಾವು ಜನಗಳಲ್ಲಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥದ್ದು ಒಂದು, ಮತ್ತು ವಿದ್ಯಾರ್ಥಿಗಳು ಮತ್ತು ಕ್ರೀಡಾಪಟುಗಳಲ್ಲಿ ಆರೋಗ್ಯವನ್ನು ಮತ್ತು ಮೆಮೊರಿ ಪವರ್ನ ಜಾಸ್ತಿ ಮಾಡ್ತಕ್ಕಂಥ ಹಲವಾರು ಅದರಲ್ಲಿ ಥೆರಪಿ ಸಿಸ್ಟಮ್ಸ್ ಇದೆ. ಅದನ್ನು ನಾವು ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ವಿ. ಯೋಗದ ಜೊತೆಗೆ ನಾವು ಪ್ರಾಣಾಯಾಮ ತರಬೇತಿ ಮತ್ತು ಧ್ಯಾನ ಇದನ್ನೆಲ್ಲನೂ ಸಹಿತ ನಾವು ಹೇಳ್ಕೊಡ್ತಿದ್ದೀವಿ. ಅದಲ್ಲದೆ ಮತ್ತು ಯೋಗ ಶಿಕ್ಷಕರಿಗೆ ಸಪ್ರೇಟಾಗಿ ಒಂದು ತರಬೇತಿ ಮತ್ತು ತೀರ್ಪುಗಾರರ ಪರೀಕ್ಷೆಯನ್ನು ನಾವು ಪ್ರತಿ ವರ್ಷ ನಾವು ಮಾಡ್ತಾ ಇದ್ದೀವಿ. ಇದಲ್ಲದೆ ನಾವು ಒಂದು ಕಾನ್ಫರೆನ್ಸ್ ಥರ ಮಾಡಿ ಜನಗಳಿಗೆ ನಮ್ಮ ಇದರ ಉಪನ್ಯಾಸ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾವು ನಿರಂತರವಾಗಿ ನಡ್ತಾ ಬಂದಿದ್ದೀವಿ. ಇತ್ತೀಚೆಗೆ ನಿಮ್ಗೆ ಗೊತ್ತಿರ್ಬೋದು, ಭಾರತ ಸರ್ಕಾರ ಇದನ್ನು, ಈ ಒಂದು ಯೋಗನ ಒಂದು ಕ್ರೀಡಾ ಅಂತ, ಒಂದು ಸ್ಪೋರ್ಟ್ಸ್ ಅಂತ ಹೇಳಿ ಡಿಕ್ಲೇರ್ ಮಾಡಿದ್ದಾರೆ. ಈ ವರ್ಷ ಇದನ್ನು ಒಲಿಂಪಿಕ್ನಲ್ಲಿ ತರಬೇಕು ಅಂತಂತೇಳಿ ಈಗಾಗಲೇ ತೀರ್ಮಾನ ಆಗಿ ಮುಂದಿನ ಒಲಿಂಪಿಕ್ಸ್ನಲ್ಲಿ ಯೋಗ ಸ್ಪರ್ಧೆಯನ್ನು ಅದಕ್ಕೆ ಒಂದು ಕ್ರೀಡಾ ಒಂದು ಇದನ್ನಾಗಿ ಆಯ್ಕೆ ಮಾಡಿದ್ದಾರೆ. ಇದರಿಂದ ಏನು ಅಂದರೆ, ರಾಜ್ಯದಲ್ಲಿ ಇದು ರಾಜ್ಯ ಮಟ್ಟದಲ್ಲಿರ್ಬೋದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿರ್ಬೋದು, ಎಲ್ಲ ಮಟ್ಟದಲ್ಲೂ ವಿದ್ಯಾರ್ಥಿಗಳು ಇದರಲ್ಲಿ ಭಾಗವಹಿಸಿ ಬಹುಮಾನ ತೆಗೆದುಕೊಂಡ್ರೆ ಅವರಿಗೆ ಅಪಾಯಿಂಟ್ಮೆಂಟ್, ನೇಮಕಾತಿ ಇರ್ಬೋದು ಅಥವಾ ಯಾವುದೇ ವಿದ್ಯಾಭ್ಯಾಸ ಇರ್ಬೋದು, MBBS, BE, ಬೇರೆ ಬೇರೆ ವಿದ್ಯಾಭ್ಯಾಸದಲ್ಲಿ ಅವರಿಗೆ ರಿಸರ್ವೇಷನ್ ಖಂಡಿತವಾಗಿ ಸಿಗುತ್ತೆ. ಆದ್ದರಿಂದ ಹೆಚ್ಚಿನ ಒಂದು ಜಾಗೃತಿ ಮೂಡ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ಅದಕ್ಕಾಗಿ ನಾನು ಕ್ರೈಸ್ಟ್ ಇನ್ಸ್ಟಿಟ್ಯೂಷನ್ ಮತ್ತು ಚಿರಾಯು ಇಂಟರ್ನ್ಯಾಷನಲ್ ಯೋಗ ಅಕಾಡೆಮಿಯ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಅವರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ನಿರಂತರವಾಗಿ ಈ ಚಟುವಟಿಕೆಗಳನ್ನು ನಡೆಸಿ ಪ್ರತಿ ವರ್ಷವೂ ಸಹಿತ ಜಿಲ್ಲಾ ಮಟ್ಟದ, ರಾಜ್ಯ ಮಟ್ಟದ, ವಿಭಾಗ ಮಟ್ಟದ ನೀವು ಯೋಗ ಸ್ಪರ್ಧೆಗಳನ್ನು ನೀವು ನಡೆಸಿದರೆ ಹೆಚ್ಚು ಹೆಚ್ಚು ಜನರು ಇದಕ್ಕೆ ಬಂದು ಆರೋಗ್ಯವನ್ನು ಉತ್ತಮ ಮಾಡಿಕೊಳ್ಳಲಿಕ್ಕೆ ಒಂದು ಅವಕಾಶ ಆಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸಿ.
ಇಚ್ಛೆ ಪಡ್ತೀನಿ.
ನಮಸ್ತೆ, ನನ್ನ ಹೆಸರು ವಿದ್ಯಾ ಅಂತ. ನಾವಿಲ್ಲಿ ಕ್ರೈಸ್ಟ್ ಗ್ಲೋಬಲ್ ಸ್ಕೂಲಲ್ಲಿ ನಾವು ಇವತ್ತು ಜಿಲ್ಲಾ ಮಟ್ಟದ ಯೋಗ ಸ್ಪರ್ಧೆಯನ್ನು ಆಯೋಜಿಸಿದ್ವಿ. ಸುಮಾರು ಇಲ್ಲಿ ಒಂದು 20ಕ್ಕೂ ಹೆಚ್ಚು ಶಾಲೆಯ ಮಕ್ಕಳು ಬಂದಿದ್ದರು, ಭಾಗವಹಿಸಿದ್ರು. 500ರಿಂದ ಹೆಚ್ಚು ಮಕ್ಕಳು ಭಾಗವಹಿಸಿದ್ರು. ಸೊ ಈ ಶಾಲೆಯಲ್ಲಿ ಜಿಲ್ಲಾ ಮಟ್ಟದಲ್ಲಿ ಆಯ್ಕೆಯಾದವರು ರಾಜ್ಯ ಮಟ್ಟಕ್ಕೆ ಹೋಗ್ತಾರೆ. ನೆಕ್ಸ್ಟು ರಾಜ್ಯ ಮಟ್ಟದ ಕಾಂಪಿಟೇಷನ್ಗೆಲ್ಲ ಮಕ್ಕಳು ತಯಾರಿ ನಡೆಸ್ಕೋತಾರೆ. ಈ ಶಾಲೆಯಿಂದ ನಮಗೆ ಒಳ್ಳೆಯ ಸಪೋರ್ಟ್ ಅನ್ನೋದು ಬಂದಿದೆ. ಅಭಿಷೇಕ್ ಸರ್ ಅವರು ತುಂಬ ಒಳ್ಳೆ ಸಪೋರ್ಟು, ಪ್ರಿನ್ಸಿಪಲ್ ಸರ್ ಆಗಲಿ ಎಲ್ಲರೂ ಒಳ್ಳೆ ಸಪೋರ್ಟ್ ಮಾಡಿದ್ದಾರೆ. ಎಲ್ಲ ಶಾಲೆ ಮಕ್ಕಳು ಸಹ ಇಲ್ಲಿ ಬಂದು ತುಂಬ ಚೆನ್ನಾಗಿ ಭಾಗವಹಿಸಿದ್ದಾರೆ. ಸುಮಾರು ಶಾಲೆಗಳು ತುಂಬ, ಗ್ರೇಟ್ ಇಂಟರ್ನ್ಯಾಷನಲ್, ಕಾರ್ಡ್ವೆಲ್ ಸ್ಕೂಲು, SM English school, C international school, ತುಂಬ ಶಾಲೆಗಳು ಸರ್, ಪ್ರಿನ್ಸ್ಟೈನ್ ಪಬ್ಲಿಕ್ ಸ್ಕೂಲು, ಮತ್ತು ಕ್ರೈಸ್ಟ್ ಗ್ಲೋಬಲ್ ಸ್ಕೂಲು, ಮಂಡ್ಯದಿಂದ ಬಂದಿದ್ದರು, ಕನಕಪುರದಿಂದ ಬಂದಿದ್ದರು, ತುಂಬ ಶಾಲೆ ಮಕ್ಕಳು ಬಂದಿದ್ದರು ಸರ್. 300 ಮಕ್ಕಳು ಆಯ್ಕೆಯಾಗಿದ್ದಾರೆ. ನೆಕ್ಸ್ಟ್ ರಾಜ್ಯ ಮಟ್ಟಕ್ಕೆ 300 ಮಕ್ಕಳು ಆಯ್ಕೆಯಾಗಿದ್ದಾರೆ ಸರ್.
ನಮಸ್ತೆ. ನಮ್ಮ ಕ್ರೈಸ್ಟ್ ಇನ್ಸ್ಟಿಟ್ಯೂಷನ್ ಪರವಾಗಿ ನಮ್ಮ ಚಿರಾಯುಗ ಯೋಗ ಕಾಂಪಿಟೇಷನ್ ಇಲ್ಲಿ ನಡೆಸಿದ್ದಕ್ಕೆ ತುಂಬ ಧನ್ಯವಾದಗಳು ಸಲ್ಲಿಸ್ತೀನಿ ಎಲ್ಲರಿಗೂ. ತುಂಬ ಚೆನ್ನಾಗಿ ನಡೆಯಿತು. ಮಕ್ಕಳಲ್ಲಿ ಯೋಗ ಅಂದರೆ ಜಸ್ಟ್ ಇದು ಒಂದು ಆ್ಯಕ್ಟಿವಿಟಿ ಅಲ್ಲ, ಅದು mind and body soul ಎಲ್ಲನೂ ಅದು ಚೆನ್ನಾಗಿ ಇದು ಮಾಡುತ್ತೆ. ಅದಕ್ಕೋಸ್ಕರ ಚಿರಾಯುಗ ಯೋಗ ಇಂಟರ್ನ್ಯಾಷನಲ್ ಅವರಿಗೆ, ಅಕಾಡೆಮಿ ಅವರಿಗೆ ತುಂಬ ಧನ್ಯವಾದಗಳು.